ಖಾದರ್ ಅವರೇ, ಸಭಾಧ್ಯಕ್ಷರೇ, ಸಾರಿ.
ಅವ್ನು ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ದಾರೆ, ಯಾಕೆ ನೀವು ಮಾತಾಡಬಡಿಸ್ತೀರಿ? ಅವ್ನು ತಪ್ಪು ಹೇಳಿದ್ರಾ?
ಅದು ಮಂಗಳೂರ್ದ್ರಿ, ನೀವೇನ್ ಮಾಡಕ್ಕಾಗಲ್ಲ.
ಅರೆ
ಚುಕ್ಕೆ ಗುರುತಿನ ಪ್ರಶ್ನೆ 214, ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರ ಹತ್ರ ಕೇಳಿದ್ದೇನೆ.
ಪ್ರಿಯಾಂಕ್
ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇದರಲ್ಲಿ ವಾಣಿಜ್ಯ ಕಚೇರಿ ಟೆಕ್ ಪಾರ್ಕ್ ಏನಿದೆ ಅದಕ್ಕೆ ನೀವು 30 ಇಯರ್ಸ್ ಲೀಸ್ ಪೀರಿಯಡ್ ಅಂತ ಹಾಕಿದ್ರಿ. ಆ್ಯಕ್ಚುಲಿ 29 ಇಯರ್ಸ್ what ever, ಅದು ಪುನಃ ಬಿಡ್ಡಿಂಗ್ ಆಗ್ತದೆ. ಈಗ ಮಂಗಳೂರಿನಲ್ಲಿ ಮಾಡುವಾಗ ನೀವು 30 ಇಯರ್ಸನ್ನು ಕೊಟ್ಟು ಪುನಃ ಅದರ ಕಾಸ್ಟನ್ನು ರಿಕವರ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಇದರಲ್ಲಿ. ಯಾಕಂದ್ರೆ ಇದರಲ್ಲಿ ರೆಂಟಲ್ ಪ್ರಾಬ್ಲಮ್ ಇದೆ ಸರ್. ನೀವು ರೆಂಟಲನ್ನು 54 ರುಪೀಸ್ ಅಂತ ನಿಮ್ಮ ಬಿಡ್ಡಿಂಗ್ ಡಾಕ್ಯುಮೆಂಟಲ್ಲಿ ಇದೆ, 54 ರುಪೀಸ್. 54 ರುಪೀಸ್ ಆ ಜಾಗದಲ್ಲಿ ನಿಮಗೆ ಅರೌಂಡ್ 40 ಹತ್ರ ಎವರೇಜ್ ಸಿಗ್ತದೆ. ಇದು ಎವರೇಜ್ ಮಾಡಲಿಲ್ಲ, ಎಲ್ಲೋ ಒಂದು ಕಡೆ ಎರಡು ಕಡೆ ನೋಡಿದ್ದಾರೆ ಸಿಟಿಯಲ್ಲಿ, ಅಲ್ಲಿ 55 56 ಇದೆ, 54 ಅಂತ ಹಾಕಿದ್ದಾರೆ. ಇದು ಫೀಸಿಬಿಲಿಟಿ ಸ್ವಲ್ಪ ಕಮ್ಮಿ ಆಗ್ತದೆ. ಇದು 40 ಹತ್ರ ಬರ್ತದೆ ಆ್ಯಕ್ಚುಲಿ ರೆಂಟು. ರೆಂಟ್ ಕಮ್ಮಿ ಆದ ಕಾರಣ ನಿಮ್ಮದು ಲೀಸ್ ಪೀರಿಯಡ್ 30 ಇಯರ್ಸ್ ಇದ್ದರೆ 30 ಇಯರ್ಸಲ್ಲಿ ರಿಕವರ್ ಆಗೋದಿಲ್ಲ. ನೀವು ಪುನಃ ಅದರಲ್ಲಿ ನಿಮ್ಮ ಉತ್ತರದಲ್ಲಿ ಕೊಟ್ಟಿದ್ರಿ, ಪುನಃ can be extended up to 60 more 30 more years ಅಂತ. ಈಗ 30 ಮೋರ್ ಇಯರ್ಸಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, the first right of refusal 29 years ಆದ ನಂತರ ನೀವು ಪುನಃ ಬಿಡ್ ಮಾಡ್ತೀರಿ ಅದನ್ನು. ಫಸ್ಟ್ ರೈಟ್ ಆಫ್ ರೆಫ್ಯೂಸಲ್ ಕನ್ಸೆಷನಿಯರಿಗೆ ಹೋಗ್ತದೆ, ಯಾರಿಗೆ ಬಿಲ್ಡ್ ಮಾಡಿದ್ದಾನೆ ಅವನಿಗೆ ಹೋಗ್ತದೆ. ಆದರೆ the new bidder 10% ಮಾತ್ರ of the less of the existing commission ಅಂತ ಕೊಟ್ಟರೆ, for example he says 12% or 11%, ಇವರಿಗೆ ಪ್ರಾಬ್ಲಮ್ ಆಗ್ತದೆ. ಆಗ ಎಕ್ಸಿಸ್ಟಿಂಗ್ ಇದ್ದವರಿಗೆ ನೀವು ಆ ಗ್ಯಾಪನ್ನು ಒಂದು 25% ಅವರಿಗೆ ಮಾಡಿದರೆ, ಯಾಕಂತ ಹೇಳಿದ್ರೆ ಫಸ್ಟ್ ಯಾಕೆ ನಾವು ಬಿಲ್ಡ್ ಮಾಡ್ತಾ ಇದ್ದೇವೆ, ಬಿಲ್ಡ್ ಮಾಡಿದಾಗ ಎಲ್ಲರೂ ಅವರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ.
ಗೊತ್ತಾ?
ಈಗ ಸೆಕೆಂಡ್ ಬಿಡ್ಡರ್ಗೆ ಇನ್ವೆಸ್ಟ್ಮೆಂಟ್ ಇಲ್ಲ, second bidder just walks in, ಅವನು 10%, 11%, 12% ಕೊಡ್ತಾನೆ.
ಅಲ್ಲ, ಇನ್ವೆಸ್ಟ್ ಮಾಡೋದಕ್ಕೆಲ್ಲ 30 ವರ್ಷ ಕೊಡೋದು.
30 ವರ್ಷ ಆದ ನಂತರ ಅವ ಪುನಃ 30 ವರ್ಷ ತಗೊಳ್ತಾನಲ್ಲ ಈಗ ಬಂದವ. ನೀವು ಆ ಗ್ಯಾಪನ್ನು ಜಾಸ್ತಿ ಮಾಡಿ. ಆ ಬಂದವನಿಗೆ ಇದಿಲ್ಲ, ಏನು ಸಹ ಕಮಿಟ್ಮೆಂಟ್ ಇಲ್ಲ, he has not done any investment. ಅವ್ನು ಸೀದಾ ಬರ್ತಾನೆ, ಇಲ್ಲಿ ಸೇ 11% 12% ಜಾಸ್ತಿ ಕೊಡ್ತಾನೆ. ಸೊ ಅವರಿಗೆ ನೀವು ಆ ಗ್ಯಾಪನ್ನು ಸ್ವಲ್ಪ ಜಾಸ್ತಿ ಮಾಡಬೇಕಾದಂಥ ಅವಶ್ಯಕತೆ ಇದೆ. ರೌಂಡ್ ಅರೌಂಡ್ 25% ಏನಾದರೂ ಆ ಹತ್ರದಲ್ಲಿ.
ಓಕೆ,
ಮತ್ತು ಎಸ್ಟಿಮೇಟೆಡ್ ಪ್ರಾಜೆಕ್ಟ್ ಕಾಸ್ಟು ನೀವು 135 crores ಅಂತ ಕೊಟ್ಟಿದ್ರಿ. 135 crores ನೀವು ಪರ್ಮಿಸಿಬಲ್ ಎಷ್ಟು ನಿಮ್ಗೆ ಅಲ್ಲಿ ಸಿಗ್ತದೆ, ಅದರಲ್ಲಿ 135 crore ಅಂತ ಹೇಳ್ಬೋದು. ಮಾತ್ರ ಅಲ್ಲಿ ಅದು ಅಗತ್ಯ ಇರಲಿಲ್ಲ ಅಲ್ಲಿ ಹಾಕೋದು. ಯಾಕಂತ ಹೇಳಿದ್ರೆ ಈಗ ಬಿಲ್ಡರು ಪರ್ಮಿಸಿಬಲ್ FIR ಕಳಿಸಿದ್ರೆ ಕಟ್ಟಿದ್ರೆ ಅವನಿಗೆ ವರ್ಕೌಟ್ ಆಗೋದಿಲ್ಲ. ಅವನು ಪುನಃ ಪ್ರೀಮಿಯಂ TDR ಮತ್ತು FIR ತಗೊಂಡು ಪುನಃ ಬಿಲ್ಡ್ ಮಾಡ್ತಾನೆ. ಪುನಃ ಬಿಲ್ಡ್ ಮಾಡಿದಾಗ the square feet ಜಾಸ್ತಿ ಆಗುವಂಥದ್ದು ಒಂದು ಅವಶ್ಯಕತೆ ಸಾಧ್ಯತೆ ಇರ್ತದೆ. ಇದರಲ್ಲಿ ಪುನಃ ಮತ್ತೊಂದು ಸಮಸ್ಯೆ ಏನಂತ ಹೇಳಿದ್ರೆ, ಬಿಲ್ಡರು ಪ್ರೀಮಿಯಂ FR ಅನ್ನ ಬೈ ಮಾಡ್ತಾನೆ, TDR ಅನ್ನ ಬೈ ಮಾಡ್ತಾನೆ, ಬಿಲ್ಡ್ ಮಾಡ್ತಾನೆ. ಬಿಲ್ಡ್ ಮಾಡಿದ ನಂತರ ಅವ ಪುನಃ ಬಿಲ್ಡ್ ಮಾಡಿದಂಥ ಎಕ್ಸ್ಟ್ರಾ ರೇಟ್ ಅಲ್ಲಿ ಸಹ 12% ಅನ್ನ ಸರ್ಕಾರಕ್ಕೆ ಕೊಡಬೇಕಾಗ್ತದೆ. Otherwise also has to give 12% of the revenue otherwise also. ಈಗ ಅವ ಪರ್ಚೇಸ್ ಮಾಡಿ ದುಡ್ಡನ್ನ ಹಾಕಿ ಪ್ರೀಮಿಯಂ FIR TDR ಏನು ತಗೊಂಡಿದ್ದಾನೆ, ಅದ್ರ ಮೇಲೆ ಸಹ ಅವ 12% ಅನ್ನ ಗೌರ್ಮೆಂಟಿಗೆ ಕೊಡ್ತಾನೆ. ಅವನಿಗೆ ಯಾವುದೇ ಕನ್ಸೆಷನ್ ಇದರಲ್ಲಿ ಸ್ವಲ್ಪ some kind of a concession should be given to him, because ಅವ ದುಡ್ಡು ತಗೊಂಡು ಮಾಡ್ತಾ ಇದ್ದಾನೆ, ಅದನ್ನ ಇದು ಎಕ್ಸ್ಟ್ರಾ ದುಡ್ಡು ಹಾಕ್ತಾ ಇದ್ದಾನೆ. ಮತ್ತೆ ಕನ್ಸೆಷನ್ ಪೀರಿಯಡ್, ಇದು ಬಿಲ್ಡಿಂಗ್ ಟೈಮು 36 months ಅಂತ ಕೊಟ್ಟಿದ್ದಾರೆ for provided for the construction. Even if additional areas are construction 36 months. 36 months ಅಲ್ಲಿ ಈ ರೆಂಟ್ ಕೊಡೋದು 12% ಟೋಟಲ್ ರೆವೆನ್ಯೂ ಇಂದ. ಆ್ಯನ್ಯುವಲ್ ಪೇಮೆಂಟ್ ಅವ ಮಾಡಬೇಕಾಗಿದೆ. ಆ್ಯನ್ಯುವಲ್ ಪೇಮೆಂಟು ಕನ್ಸ್ಟ್ರಕ್ಷನ್ ಪೀರಿಯಡ್ ಅಲ್ಲಿ ಅವನಿಗೆ ಆ್ಯನ್ಯುವಲ್ ಪೇಮೆಂಟ್ ಅಲ್ಲಿ ರಿಯಾಯಿತಿ ಕೊಡಲಿಲ್ಲ. ಬೇರೆ ಎಲ್ಲ ಸ್ಟ್ರಕ್ಚರ್ಸ್ ಬಿಲ್ಡ್ ಮಾಡುವಾಗ ಆ್ಯನ್ಯುವಲ್ ಪೇಮೆಂಟಿಗೆ ಕನ್ಸ್ಟ್ರಕ್ಷನ್ ಟೈಮಲ್ಲಿ 36 months, 36 months ಸಾಕಾಗ್ಲಿಕ್ಕಿಲ್ಲ, 36 ಮಂತ್ಸಿಗೆ ಒಂದು ರಿಯಾಯಿತಿ ಕೊಡ್ತಾರೆ. ಇದರಲ್ಲಿ ಯಾವುದೇ ರೀತಿಯ ರಿಯಾಯಿತಿಯನ್ನ ಕೊಡಲಿಲ್ಲ. Next deposit specified more than 50% of the land value ನಾವು ಡೆಪಾಸಿಟ್ ಅನ್ನು ಕೇಳ್ತಾ ಇದ್ದೇವೆ. ಇದರಲ್ಲಿ ಲ್ಯಾಂಡ್ ಕನ್ಸ್ಟ್ರಕ್ಷನ್ ಮಾಡುವಂಥ ವ್ಯಕ್ತಿ ಯಾರು ಬರ್ತಾನೆ, ಕನ್ಸ್ಟ್ರಕ್ಟರ್, ಅವನಿಗೆ ಬ್ಯಾಂಕ್ ಲೋನ್ ಸಿಕ್ಕುವುದಿಲ್ಲ. Is not going to get any bank loan. ಇದು ಗೌರ್ಮೆಂಟ್ ಪ್ರಾಪರ್ಟಿ. ಅದರ ಮೇಲೆ ಅವ 50% ಡೆಪಾಸಿಟ್ ಇಡಬೇಕಾಗ್ತದೆ. ಇದನ್ನೆಲ್ಲ ನೋಡಿ, 50% deposit of the land value.
ಅಧ್ಯಕ್ಷರೇ, ಇದು ಕ್ವಶನ್ ಅವರ ಚರ್ಚೆನ ಅಧ್ಯಕ್ಷರೇ?
ಏ ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ದಾರೆ, ಯಾಕೆ ನೀವು ಮಾತಾಡಬಡಿಸ್ತೀರಿ? ಅವ್ರು ತಪ್ಪು ಹೇಳಿದ್ರಾ?
ಅದು ಮಂಗಳೂರ್ದ್ರಿ, ನೀವೇನ್ ಮಾಡಕ್ಕಾಗಲ್ಲ.
ಅರೆ
ಸರ್, ಇದು ಸ್ವಲ್ಪ ಅನ್ವಯಬಲ್ ಆಗ್ತದೆ ಸರ್. ಇದನ್ನ ಒಂದ್ಸತಿ ಮತ್ತೊಮ್ಮೆ ಮಿನಿಸ್ಟರ್ ಅವರು ಲೋಕಲಲ್ಲಿ ನಮ್ಮ ಕ್ರೆಡೆ ಅವರು ಇದ್ದಾರೆ, ಚಾರ್ಟರ್ಡ್ ಅಕೌಂಟೆಂಟ್ಸು ಮತ್ತೆಲ್ಲ ಇಂಜಿನಿಯರ್ ಯಾರೆಲ್ಲ IT ಫೀಲ್ಡಲ್ಲಿ ಇದ್ದಾರೆ, ಒಂದ್ಸತಿ ಕರೆದು we need to revisit this sir.
ಆಯ್ತು, ಈಗ ಏನಾಗ್ಬೇಕು ಇದಕ್ಕೆ? ಹೋಗಿ ಮಂತ್ರಿಗಳೇ.
ಖಾದರ್ ಅವರೇ, ಸಭಾಧ್ಯಕ್ಷರೇ, ಸಾರಿ ಸಭಾಧ್ಯಕ್ಷರೇ, ಇದನ್ನ ಸ್ವಲ್ಪ ನೀವು ನಿಮ್ಮ ಏರಿಯಾ ನೀವು ಇದರಲ್ಲಿ ಇದ್ದೀರಿ, ಒಂದ್ಸತಿ ಕರೆದು ಇದ್ರ ಬಗ್ಗೆ if you revisited something can be worked out. ಇದು ರೆಂಟ್ ಎಲ್ಲ ತುಂಬಾ ಹೈ ಇದೆ, ಇದು ವರ್ಕೌಟ್ ಆಗುದಿಲ್ಲ. ಫಸ್ಟ್ ಪ್ರಾಜೆಕ್ಟ್ ಸರ್ಕಾರದ ಸರ್, ಇದ್ರ ಬಗ್ಗೆ ಸ್ವಲ್ಪ.
ಆಯ್ತು, ಹೇಳಿದ್ರಲ್ಲ ಈಗ ಮಂತ್ರಿಗೆ ಉಟ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಈ ಪಾರ್ಕನ್ನು ನಾವು ಮಂಗಳೂರಿನಲ್ಲಿ ಮಾಡಬೇಕು ಅಂದಾಗ ಭಾಳ ಸೂಕ್ಷ್ಮವಾಗಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.